ನಮ್ಮ ಹಳ್ಳಿನೆ ಅಂದ, ನಮ್ಮ ಹಳ್ಳಿನೆ ಚಂದ.
ನಮಸ್ಕಾರ ಎಲ್ಲರಿಗೆ. ಇವತ್ತು ನಮ್ಮ ಕಾಲೇಜ್ ಒಳಗೆ ಫ್ರೆಶರ್ಸ್ ಡೇ ಸ್ಟಾರ್ಟ್ ಮಾಡೈತಿ. ಸೊ ಇವತ್ತು ನಾವು ರೂರಲ್ ಡೇ ಅಂತೇಳಿ ಸೆಲೆಬ್ರೇಟ್ ಮಾಡಾಕ್ತೀವಿ. ಸೊ ನಾವೆಲ್ಲರೂ ಇವತ್ತು ರೂರಲ್ ಡೇ ಗೆಟಪ್ ಹಾಕೊಂಡು ಹೊಂಟೀವಿ.
ಮಸ್ತ್ ರೇ ಮಸ್ತ್, ಫ್ಯಾಂಟಾಸ್ಟಿಕ್.
ನಮ್ಮ ಫ್ರೆಂಡ್ಸ್ ಎಲ್ಲರೂ ಆಲ್ಸೋ ರೆಡಿ ಆಗಿಬಿಟ್ಟಾರೆ. ಈಗ ಎಲ್ಲರೂ ರೆಡಿ ಆಗ್ತಾರೆ. ಗೆಟಪ್ ನೋಡ್ರಿ, ಭಾರಿ ಆಗೈತೆ ನಮ್ಮ ದೋಸ್ತಂದ. ಸಣ್ಣ ಒಂದು ಡ್ಯಾನ್ಸ್ ಮಾಡಾಕ್ತೀವಿ, ಹಂಗೆ ಇರ್ಲಿ ಅಂತೇಳಿ. ಎಲ್ಲ ಗೆಟ್ ಇದು ಭಾರಿ ಐತೆ ನೋಡ್ರಿ ಗೆಟಪ್ಪ ನಮ್ಮ ದೋಸ್ತಂದ. ಚಟಾಪಟಿ ಚಡ್ಡಿ, ಟವಲ್. ಇವ್ ನಮ್ಮ ದೋಸ್ತ ಈಗ ಜಸ್ಟ್ ಅಧಿವೇಶನ ಮುಗಿಸಿ ಬಂದಾರೈತಿ ಬಂದ. ಎಲ್ಲರೂ ಇಲ್ಲಿ ಗ್ಯಾದರ್ ಆಗ್ತೀವಿ ಈಗ.
ದೀಪಾವಳಿ.
ಎಲ್ಲರೂ ಸೇರಿ ಒಂದು ಗ್ರೂಪ್ ಫೋಟೋ ಹೊಡ್ಕೊಳಕ್ತಾರೆ ನೋಡ್ರಿ. ಎಲ್ಲರೂ ಅದೀವಿ ಇಲ್ಲಿ.
ಯಾರು ಇವರೆಲ್ಲ?
ಎಲ್ಲರೂ ಐತಲ್ರಿ, ಒಂದೊಂದು ಥರ ಬಣ್ಣದ ಡ್ರೆಸ್ ಹಾಕೊಂಡು ಬಂದ್ಬಿಟ್ಟಿವಿ. ಇದು ನಮ್ಮ ಹಳ್ಳಿಯ ಸಂಸ್ಕೃತಿ, ಹಳ್ಳಿಯ ಸೊಬಗು ಮತ್ತು ನಮ್ಮ ಹಳ್ಳಿಯ ಶ್ರೀಮಂತಿಕೆಯನ್ನು ತೋರಿಸುವಂಥದ್ದನ್ನು ನಾವು ಇಲ್ಲಿ ಗಮನಿಸ್ಬೋದು. ಎಲ್ಲ ಗಂಡ್ಮಕ್ಳೆಲ್ಲ ಪಂಚೆ ಧೋತಿ ಹಾಕೊಂಡಾರ ಮತ್ತು ಹೆಣ್ಮಕ್ಳೆಲ್ಲರೂ ಇಳಕಲ್ ಸ್ಯಾರಿ ಹಾಕೊಂಡಾರ. ಇದನ್ನೆಲ್ಲ ಗಮನಿಸಿದಾಗ ನಮ್ಮ ಭಾಗದಲ್ಲಿ ನಡೆಯುವಂಥ ಜಾತ್ರೆಗಳೆಲ್ಲ ನಂಗೆ ನೆನಪು ಬರ್ತಾವ್ರಿ. ಸೊ ಊಟಕ್ಕಂತೇಳಿ ಸ್ಪೆಷಲ್ಲಾಗಿ ಜುಣ್ಕ ಮಾಡ್ಸೈತ್ರಿ ಇಲ್ಲಿ ನಮ್ಮ ಕ್ಯಾಂಟೀನ್ ಒಳಗೆ. ನಮ್ಮ ಹಳ್ಳಿ ಶೈಲಿಯಲ್ಲಿ ಎಲ್ಲರಿಗೆ ಊಟ ಬಡಿಸ್ಬೇಕಂತೇಳಿ ಎಲ್ಲರೂ ಕೆಳಗೆ ಕುಂದ್ರಿಸೈತಿ. ಈಗ ಎಲ್ಲರೂ ಊಟವನ್ನು ಬಡ್ಸಕ್ಕೆ ಹೊಂಟಾರ್ರಿ. ನಮ್ಮ ದೋಸ್ತ ಪ್ಲೇಟ್ ಕೊಡಾಕ್ತಾನ. ಸ್ಪೆಷಲ್ ಅಂತೇಳಿ ಊಟಕ್ಕೆ ವೆರೈಟಿ ವೆರೈಟಿ ಮಾಡ್ಸೈತಿ. ಎಲ್ಲರೂ ಸಾಲಾಗಿ ಕೂತಾರ ನೋಡಿ. ಹಿಂಗೆ ಗುಂಪಾಗಿ ಕುಂತು ಊಟ ಮಾಡುವುದು ಒಂದು ನಮ್ಮ ಹಳ್ಳಿಯ ಸಂಸ್ಕೃತಿ ರೀ. ಜಿಲೇಬಿ ಮೊಸರನ್ನ ಇಡಾಕ್ತಾರ್ರಿ. ಊಟಕ್ಕೆ ಇವತ್ತು ಸ್ಪೆಷಲ್ ಆಗಿ ಖಡಕ್ ಜೋಳದ ರೊಟ್ಟಿ ರೀ, ಹಿಂಡಿ, ಜಿಲೇಬಿ, ಮೊಸರು, ಉಪ್ಪಿನಕಾಯಿ, ಅನ್ನ, ಸಾಂಬಾರು. ಭಾಳ ಕೆಟ್ಟ ಊಟ ಆಗ್ತೈತ್ರಿ ಇವತ್ತು. ಭಾರಿ ಜಬರ್ದಸ್ತ್ ಊಟ ಇರುತ್ತೆ.
ಏಯ್, ಫಾರ್ವರ್ಡ್ ಮಾಡೋ, ಫಾರ್ವರ್ಡ್ ಮಾಡೋ.
ನಾವು ಊಟ ಮಾಡ್ಬೇಕಂದ್ರೆ ಮೊದಲು ರೀ ಪ್ರಾರ್ಥನೆಯನ್ನು ಮಾಡಿಬಿಟ್ಟು ಊಟ ಮಾಡ್ತೀವಿ. ಅದು ನಮ್ಮ ಸಂಸ್ಕೃತಿ ರೀ.
ನಮ್ಮ ಹಳ್ಳಿನೆ ಅಂದ, ನಮ್ಮ ಹಳ್ಳಿನೆ ಚಂದ.
ಇದೇ ನೋಡ್ರಿ ನಮ್ದು ಇವತ್ತಿಂದ ಸ್ಪೆಷಲ್ ಊಟ.
ಇದ್ದೀನಿ. ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ ಪ್ಲೀಸ್.
ಇದನ್ನೆಲ್ಲ ನೋಡಕತ್ರ ರೀ ನಮ್ಮ ಹಳ್ಳಿಯ ಸೊಬಗು ನಮ್ಮ ಕಣ್ಮುಂದೆ ಬರ್ತದೆ. ಎಲ್ಲರೂ ಕೂಡ ಒಂದು ಜಾತ್ರೆ ಆಗಿರ್ಬೋದು, ಒಂದು ಒಂದು ಹಬ್ಬ ಹರಿದಿನಗಳಲ್ಲಿ ಎಲ್ಲರೂ ಜೊತೆಯಾಗಿ ಕೂತ್ಕೊಂಡು ಊಟ ಮಾಡುವುದು, ಇದು ಭಾವಗಳ ಐಕ್ಯತೆಯನ್ನು ಎತ್ತಿ ತೋರಿಸುವಂಥ ದೃಶ್ಯ ಇದಾಗಿದೆ ಸ್ನೇಹಿತರೆ. ಊಟ ಮಾಡಿದ್ಮೇಲೆ ರೀ ಪ್ಲೇಟ್ ಎಲ್ಲ ಎಲ್ಲೆಂದರಲ್ಲಿ ಉಗಿಬಾರ್ದು ಅಂತೇಳಿ ಪ್ಲೇಟ್ ಯಾಕಂದ್ರೆ ಡಬ್ಬಿ ಮಾಡೈತ್ರಿ. ಯಾಕಂದ್ರೆ ಪರಿಸರ ಮಾಲಿನ್ಯ ಮಾಡಬಾರ್ದು, ಪರಿಸರವನ್ನು ರಕ್ಷಣೆ ಮಾಡುವುದು ನಮ್ಮೆಲ್ಲರ ಕರ್ತವ್ಯ ರೀ.